Hi, welcome back to the channel. So ಇವತ್ತು ನಾನು ಬ್ಯಾಂಗ್ಳೂರು ಟು ಪಾಕಿಸ್ತಾನ್ ಬಾರ್ಡ್ರಿಗೆ ಹಿಚ್ ಹೈಕಿಂಗ್ ಮಾಡ್ಕೊಂಡು ಲಿಫ್ಟ್ ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಸೊ ರೈಟ್ ನಾವು ನಾನೀಗ ಹೈವೇಲಿ ನಿಂತಿದ್ದೀನಿ. ಬೆಂಗಳೂರಿಂದ ಇನ್ನು ಮುಂದೆ ಬಂದೆ, ಯಾಕೆ ಅಂತಂದರೆ ಬೆಂಗಳೂರಲ್ಲಿ ಯಾರೂ ಲಿಫ್ಟ್ ಕೊಡಲ್ಲ ಸಿಟಿಲಿ. ಸೊ ಅದಕ್ಕೋಸ್ಕರ ಹೊರಗಡೆ ಬಂದೆ, ಹೈವೇಲಿ ನಿಂತಿದ್ದೀನಿ. ಈಗ ಯಾವುದಾದ್ರೂ ಗಾಡಿ ಬಂದರೆ ಲಿಫ್ಟ್ ಕೇಳ್ಕೊಂಡು ಇಲ್ಲಿಂದ ಹೊರಡಬೇಕು. ನೋಡೋಣ, ಫಸ್ಟ್ ಲಿಫ್ಟ್ ಟ್ರೈ ಮಾಡೋಣ. ಸಕ್ಸಸ್ಫುಲ್ಲಾಗಿ ಲಿಫ್ಟ್ ಕೊಟ್ಟರು. ಸರ್, ಎಲ್ಲಿಗೆ ಹೋಗ್ತೀರಾ? ಹೈದ್ರಾಬಾದ್. ಹಾಂ, ಬರ್ಬೋದಾ?
ಹೈದರಾಬಾದ್.
ಹಾಂ ಹಾಂ, ಹೈದ್ರಾಬಾದ್.
ಹೈದರಾಬಾದ್.
తెలుగు వస్తుందా?
ತೆಲುಗ.
ತಮಿಳ್. Okay okay,
Back back.
thanks ಅಣ್ಣ.
ಓಕೆ.
ಸೊ ಫೈನಲ್ ಆಗಿ ಫಸ್ಟ್ ಲಿಫ್ಟೇ ನನಗೆ ಇಲ್ಲಿಂದ ಡೈರೆಕ್ಟ್ ಹೈದ್ರಾಬಾದ್ಗೆ ಸಿಕ್ತು. ಇವ್ರದ್ದು ತಮಿಳ್ನಾಡ್ದು ಅಣ್ಣವ್ರದ್ದು. ಅಣ್ಣ, ನಿಮ್ಮ ಹೆಸರು? ನೇಮ್?
Manikandan.
ಹಾಂ, Manikandan.
Manikandan.
ಅಣ್ಣವ್ರದ್ದು ಮಣಿಗಂಡನ್ ಅಂತ. ಅವರು ನನಗೆ ಫಸ್ಟ್ಗೆ ಲಿಫ್ಟ್ ಕೊಟ್ಟರು. ಸೊ ಡೈರೆಕ್ಟಾಗಿ ನನ್ನ ಪ್ಲಾನ್ ಇದ್ದಿದ್ದು ಅನಂತಪುರ್ ಅಂತ. ಈಗ ಡೈರೆಕ್ಟ್ ನಾನು ಹೈದ್ರಾಬಾದ್ಗೆ ಹೋಗ್ತಾ ಇದ್ದೀನಿ. ನಿಮ್ಮ ಹೆಸರು?
Suresh Kumar.
Suresh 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 Kumar ಅಂತ.
Suresh Kumar. Suresh Kumar.
ಸೊ ಇಬ್ರು ಇದು ಡ್ರೈವರು, ಇವರೊಬ್ರು ಇದ್ದಾರೆ. ಮೂವರು ಇಲ್ಲಿಂದ ಡೈರೆಕ್ಟಾಗಿ ಹೈದ್ರಾಬಾದ್ಗೆ ಹೋಗ್ತೀವಿ. ಏನಂದ್ರೆ ನಾನು ಅನ್ಕೊಂಡಿರ್ಲಿಲ್ಲ ಫಸ್ಟ್ ಲಿಫ್ಟ್ ಈ ಥರ ಹೈದ್ರಾಬಾದ್ಗೆ ಸಿಗುತ್ತೆ ಅಂತ. So full happy. ನನ್ನ ಬ್ಯಾಗ್ ಅಲ್ಲಿ ಇಟ್ಬಿಟ್ಟಿದ್ದೀನಿ, ಆರಾಮಾಗಿ ಕುತ್ಕೊಂಡು ಪೀಸಾಗಿ ಇಲ್ಲಿಂದ ಹೋಗ್ಬೋದು. ಸೊ ನಾವು ಹೋಗೋ ಡೆಸ್ಟಿನೇಷನ್ ಬಂದ್ಬಿಟ್ಟು 2617 ಕಿಲೋಮೀಟ್ರು. ಬಟ್ ಈಗ ಹೆಂಗೋ ನನಗೆ ಡೈರೆಕ್ಟಾಗಿ ಹೈದ್ರಾಬಾದ್ ಲಿಫ್ಟ್ ಸಿಗೋದ್ರಿಂದ ಹೈದ್ರಾಬಾದ್ ಇಲ್ಲಿಂದ ಹೈದ್ರಾಬಾದ್ ಎಷ್ಟು ಕಿಲೋಮೀಟ್ರ್ ಅಣ್ಣ? 500 500 ಕಿಲೋಮೀಟ್ರ್ ಹೈದ್ರಾಬಾದು. ಸೊ ಹ್ಯಾಪಿಯಾಗಿ ಇಲ್ಲಿಂದ ಡೈರೆಕ್ಟ್ ಹೊರಟೋಗ್ಬೋದು. ತುಂಬ ರಿಸ್ಕ್ ಬೀಳಬೇಕು ಅಂತ ಅಂದ್ಕೊಂಡಿದ್ದೆ, ಖುಷಿ ಆಯಿತು.
ಹೈದ್ರಾಬಾದ್ ಇನ್ನು 473 ಕಿಲೋಮೀಟ್ರ್ ಐತೆ. ಟೈಮ್ ಬಂದುಬಿಟ್ಟು 3 ಗಂಟೆ ಆಗ್ತಾ ಬಂತು. ನಾನು ಬೆಂಗಳೂರು ಬಿಟ್ಟಿದ್ದು 2 ಗಂಟೆಗೇನೋ ಬಿಟ್ಟೆ. ಇನ್ನು 473 ಕಿಲೋಮೀಟ್ರ್ ಹೋಗ್ಬೇಕು. ಇದೆಲ್ಲ ಸ್ಟಾಪ್ ಕೊಟ್ಟಿದ್ದಾರೆ. ಅಣ್ಣ ಡ್ರೈವರ್ ಅಣ್ಣ ಎಲ್ಲ ಇಳಿದೋದ್ರು. ಇವರಿಬ್ಬರು ಮಲಗಿದ್ದಾರೆ ಪಾಪ. ನಾನು ಇಲ್ಲಿ ಕುತ್ಕೊಂಡು ವ್ಯೂ ಎಂಜಾಯ್ ಮಾಡ್ತಾಯಿದ್ದೆ, ಚೆನ್ನಾಗಿತ್ತು. ಬಟ್ ನಾನು ಮಧ್ಯದಲ್ಲಿ ಯಾಕೆ ಮಾತಾಡ್ತಿರ್ಲಿಲ್ಲ ಅಂದರೆ, ಸ್ವಲ್ಪ ಇದಕ್ಕೆ ಗ್ಲಾಸ್ ಇಲ್ಲ, ಫುಲ್ಲು ಗಾಳಿ ಬರುತ್ತೆ, ನಾನು ಮಾತಾಡೋದು ನಿಮ್ಗೆ ಕೇಳಿಸಲ್ಲ. ಮತ್ತು ಅವರು ಸುಮ್ಮನೆ ಕುತ್ಕೊಳ್ಳಲ್ಲ, ಸಾಂಗ್ಸ್ ಏನಾದರೂ ಹಾಕ್ಕಂತಾರೆ. ಆ ಸಾಂಗ್ಸು ಬಂದರೆ ಕಾಪಿರೈಟ್ ಬರುತ್ತಲ್ವ, ಸೊ ಅದಕ್ಕೋಸ್ಕರ ಸ್ವಲ್ಪ ಮಾತಾಡಲಿಲ್ಲ. ಒಂದೇನೆಂದರೆ ಇವರು ಇಲ್ಲಿದ್ದಾರಲ್ಲ, ಆ ಡ್ರೈವರ್ ಅಣ್ಣ ಮತ್ತು ಇನ್ನೊಬ್ಬರು, ಅವರು ಜಾಸ್ತಿ ತಮಿಳೊಂದೇ ಬರೋದು ಅವ್ರಿಗೆ. ಹಿಂದಿ ಸ್ವಲ್ಪ ಸ್ವಲ್ಪ, ಇಂಗ್ಲೀಷು ಸ್ವಲ್ಪ ಸ್ವಲ್ಪ, ತಮಿಳೊಂದೇ ಜಾಸ್ತಿ ಬರೋದು ಅವ್ರಿಗೆ. ನನ್ನ ಕಾನ್ವರ್ಸೇಷನ್ ಯಾವ ಥರ ಇರುತ್ತೆ ಅಂದರೆ ಎಲ್ಲ ಮಿಕ್ಸ್ ಹೊಡೆದು ಅವ್ರ ಹತ್ರ ಮಾತಾಡ್ತಿದ್ದೆ. ಗೂಗಲ್ ಟ್ರಾನ್ಸ್ಲೇಟಲ್ಲಿ ಅವ್ರ ಹತ್ರ ಮಾತಾಡ್ತಿದ್ದೆ. ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಒಳ್ಳೆ ಮನುಷ್ಯರು ಮಾತ್ರ. ಇಲ್ಲಿ ಒಬ್ಬರು ಮಲಗಿದ್ದಾರೆ, ನಿದ್ದೆ ಇರಲ್ಲ. ಅಟ್ಲೀಸ್ಟ್ ಅವರು ನೈಟು ಒಂದು 4 ಅವರ್ ಮಲಗ್ತಾರಂತ ಅಷ್ಟೇ ಅಂತ. ಈಗ ಹೈದ್ರಾಬಾದ್ಗೆ ಹೋದ ತಕ್ಷಣ ಒಂದು 12 ಗಂಟೆಗೇನೋ ಮಲಗ್ತಾರೆ, ಮತ್ತೆ 3-4 ಗಂಟೆಗೆ ಎದ್ದು ಮತ್ತೆ ರಿಟರ್ನು ತಮಿಳ್ನಾಡಿಗೆ ಹೋಗ್ತಾರೆ. ತುಂಬ ಕಷ್ಟ ಎಲ್ರದ್ದು, ಅವ್ರವ್ರ ಲೈಫಲ್ಲಿ ಅವ್ರವ್ರಿಗೆ ಕಷ್ಟ ಇರುತ್ತೆ. ಡ್ರೈವಿಂಗ್ ಅಂತಂದರೆ ನೋಡೋರಿಗೆ ಒಂಥರ, ಓ ಅವ್ರಿಗೇನಪ್ಪ ಚೆನ್ನಾಗಿ ಡ್ರೈವಿಂಗ್ ಮಾಡ್ತಾರೆ ಅಂತ ಕೆಲವ್ರು ಅನ್ಕೊಂತಾರೆ. ಬಟ್ ರಿಯಾಲಿಟಿ ಏನಂದರೆ, ಈ ಥರ ಬಂದು ನೋಡಿದಾಗ ಈ ಬಿಸಿಲಲ್ಲಿ ಅಲ್ಲಿ ಎಷ್ಟು ಹೀಟ್ ಇರುತ್ತೆ ಗೊತ್ತಾ, ತುಂಬ ಹೀಟ್ ಇರುತ್ತೆ. ಟೈಮ್ ಟು ಟೈಮ್ ಫುಡ್ ಸಿಗಲ್ಲ, ಟ್ರಾಫಿಕ್ಕು ಅದು ಇದು ಪೊಲ್ಯೂಷನ್ನು, ನಿದ್ದೆ, ತುಂಬ ಕಷ್ಟ ಲೈಫ್ ಮಾತ್ರ. ಎಕ್ಸಾಕ್ಟಾಗಿ ಬಾಗೇಪಲ್ಲಿ ಮುಂದೆ TB cross ಅಂತ ಐತೆ. ಇನ್ನೇನು ಸ್ವಲ್ಪ ಮುಂದೆ ಹೋದರೆ ಈ ಲೈನ್ ಐತಲ್ಲ, ಇದೇ ಆಂಧ್ರ ಪ್ರದೇಶ ಸ್ಟಾರ್ಟ್ ಆಗುತ್ತೆ. ಕೋಡಿಕೊಂಡ ಅಂತ ನೆಕ್ಸ್ಟ್ ಸ್ಟಾರ್ಟ್ ಆಗುತ್ತೆ. ಇನ್ನೆಲ್ಲ ಆಂಧ್ರ ಪ್ರದೇಶ, ಇದೆಲ್ಲ ಮುಂದೆ ಈ ಥರ. ನಾನು ಆಗ್ಲಿಂದ ಗಮನಿಸ್ತಾ ಇದ್ದೀನಿ, ನನ್ನ ಮುಂದೆ ತುಂಬ ಲಾರಿಗಳು ನಿಂತವೆ. ಇಲ್ಲೊಂದು, ಅಲ್ಲೊಂದು, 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 ಆ ಕಡೆ ಎಲ್ಲ ನಿಂತವೆ. ಯಾಕೆ ಗೊತ್ತಾ?
ಇನ್ನೇನು ಆಂಧ್ರ ಬಾರ್ಡ್ರ್ ಬರುತ್ತೆ. ಆಂಧ್ರದಲ್ಲಿ ಮದ್ಯಪಾನದ ರೇಟ್ ಕಮ್ಮಿ, ಕಮ್ಮಿ ಅಲ್ಲ, ಮದ್ಯಪಾನದ ರೇಟ್ ಜಾಸ್ತಿ. ಸೊ ಅದಕ್ಕೋಸ್ಕರ ಕರ್ನಾಟಕದಲ್ಲಿ ಕಮ್ಮಿ ಅಂತ ಹೇಳ್ಬಿಟ್ಟು ಅವರು ಈಗಲೇ ತಗೊಂಡು ನೈಟಿಗೆ ಬೇಕು ಅಂತ ಎತ್ತಿಟ್ಕೊಂತಾರೆ. ಇದು ನಿಜ. ಯಾಕಂದರೆ ಅವರ ನೋಡ್ಬೋದು ಇಲ್ಲೊಂದು ಅದು ಅದು ಇದು ಈ ನಾವು ಹೋಗೋದು ಕೂಡ, ಬಟ್ ಅವರು ರೇಟ್ ಜಾಸ್ತಿ ಅಂತ ಹೇಳ್ಬಿಟ್ಟು ಅದನ್ನು ನೈಟ್ಗೆ ಎತ್ತಿಟ್ಕೊಂತಾರೆ. ಈಗ ಕುಡಿಯಲ್ಲ, ಯಾಕಂತಂದ್ರೆ ಈಗ ಪೊಲೀಸರು ರೋಡಲ್ಲಿ ನಿಲ್ಲಿಸಿ ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸ್ ಹಾಕ್ತಾರೆ, ಅದು ಮ್ಯಾಟ್ರ್. ಎತ್ತಿಟ್ಕೊಂತವ್ರೆ. ಇಲ್ಲಿಂದ ಮುಂದೆ ಹೋದರೆ ನೆಕ್ಸ್ಟ್ ನಮಗೆ ಒಂದು ಟೋಲ್ ಬರುತ್ತೆ. ಸೊ ಫೈನಲಿಗೆ 15 ನಿಮಿಷ ಆದಮೇಲೆ ನಮ್ಮ ಗಾಡಿ ಈಗ ಮೂವ್ ಆಗ್ತೈತೆ. ಹೇಳಿದ್ನಲ್ಲ, ಇದೇ first toll, Bagepalli toll plaza, ಕರ್ನಾಟಕದ್ದು. ಕರ್ನಾಟಕದ ಲಾಸ್ಟು ಟೋಲ್ ಇದು. ಟೋಟಲಾಗಿ 4 ಲೇನ್ 6 ಲೇನ್ ಇದಾವೆ ಇದ್ರ ಈ ಟೋಲಲ್ಲಿ. ಎಲ್ಲ ಲಾರಿಗಳಿಗೂ ಫಾಸ್ಟ್ ಆಗೈತೆ ಬಿಡಿ, ಈಗ ಎಲ್ಲ ವೆಹಿಕಲ್ಗೂ ಫಾಸ್ಟಾಗಿ ಕಂಪಲ್ಸರಿ ಮಾಡಿಬಿಟ್ಟಿದ್ದಾರೆ. ರೈಟ್. 36, ಅನಂತಪುರ 114, ಹೈದ್ರಾಬಾದ್ 463 ಕಿಲೋಮೀಟ್ರ್ ಐತಿನ. ಸೊ ಫೈನಲಿ ನಮ್ಮ ಕರ್ನಾಟಕ ಇಲ್ಲಿಗೆ ಮುಕ್ತಾಯ. ಆಂಧ್ರ ಪ್ರದೇಶ್ ಬಾರ್ಡರ್ ಸ್ಟಾರ್ಟ್. ಇನ್ನ ಲೆಫ್ಟ್ಗೆ ಲೇಪಾಕ್ಷಿ, ಸ್ಟ್ರೈಟ್ ಹೋದರೆ ಹೈದ್ರಾಬಾದು. ಯಾಕೋ ಗಾಡಿ ಸೈಡ್ಗೆ ಹಾಕಿದ್ರು. ಆಂಧ್ರ ಪ್ರದೇಶ ಎಂಟರ್ ಆಗ್ತಿದ ತಕ್ಷಣನೇ ಫಸ್ಟ್ ಸ್ಟಾಪ್ ಇದು. ಇಲ್ಲಿ ಯಾವುದೋ ಒಂದು ಅಂಗಡಿ ಹತ್ರ ಸ್ಟಾಪ್ ಕೊಟ್ಟವ್ರೆ ಊಟ ಮಾಡೋಣ ಅಂತ. ಇಲ್ಲಿ ಎಗ್ ರೈಸು ಏನೋ ಐತಂತೆ, ಎಗ್ ರೈಸ್ ಮಾಡ್ತಾವ್ರೆ. ಎಗ್ ರೈಸ್ ತಿಂದ್ಬಿಟ್ಟು ಹತ್ಕೊಂಡು ಹೋಗ್ಬಿಡೋಣ ಮತ್ತೆ. ಇವತ್ತೇನೋ ಫುಲ್ಲಾಗಿ ಬಿಸಿಲು ಬೀಳ್ತೈತೆ, ಮೇ ಬಿ ನೈಟು ಚೆನ್ನಾಗಿ ಮಳೆ ಬರುತ್ತೆ. ನೈಟ್ ಅಷ್ಟೊತ್ತಿಗೆ ನಾನು ಹೈದ್ರಾಬಾದ್ ರೀಚ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಕಾಣಿಸೈತಲ್ಲ, ಅದೇ ನಮ್ಮ ಕರ್ನಾಟಕ ಬಾರ್ಡರು, ಇದು ಆಂಧ್ರ ಪ್ರದೇಶ್.
ಚಿಕ್ಕದಾಗಿ ಈ ಲಾರಿ ಕ್ಯಾಬಿನ್ನ ಒಂದು ಟೂರ್ ಮಾಡ್ತೀನಿ. ಇಲ್ಲಿ ಒಂದು ನೀರು ಇಟ್ಕೊಂಡಿದ್ದಾರೆ, ಇಲ್ಲೊಂದು ಬಕೆಟ್ ಐತೆ, ಇಲ್ಲೊಂದು ಗ್ಯಾಸು ಏನಾದರೂ ಅಡುಗೆ ಮಾಡ್ಕೊಳ್ಳೋಕ್ಕೆ, ಅವ್ರದ್ದೊಂದು ಬ್ಯಾಗು. ಇನ್ನು ಈ ಕಡೆ ಮೇಲ್ಗಡೆ ಒಂದು ದಾರ ಕಟ್ಕೊಂಡಿದ್ದಾರೆ, ದಾರ ಬಟ್ಟೆ ಗಿಟ್ಟೆ ಹಾಕೊಳ್ಳೋದಕ್ಕೆ. ಇಲ್ಲಿ ಚಿಕ್ಕದಾಗಿ ಒಂದು ಮಂಚದ ಥರ ಇರುತ್ತೆ ಮಲ್ಗೋಕ್ಕೆ. ಅಲ್ಲಿ ಡ್ರೈವರು, ಇಲ್ಲಿ ಮಂಚ ಥರ ಇರುತ್ತೆ ಮಲ್ಗೋಕ್ಕೆ. ಚೆನ್ನಾಗಿದೆ ಸೆಟಪ್, ಆರಾಮಾಗಿ ಮಲ್ಕೊಬಿಡ್ಬೋದು ಹಿಂದೆ. ಪಾಪ ಡ್ರೈವ್ ಮಾಡೋರಿಗೆ ಸ್ವಲ್ಪ ಕಷ್ಟ ಅಷ್ಟೆ.
ஏன்னா இங்க அப்படி இருந்தா தான் ஓட்ட முடியும். இல்லைன்னா போட்டு கொடுத்துருவாங்க. டிரைவருக்கு போட்டு கொடுத்துருவாங்க.
ಟೈಮು 6:49. ನಾವು ಅನಂತಪುರ್ ಬಿಟ್ಟು ಮುಂದೆ ಹೋಗ್ತಾ ಇದ್ವಿ. ಇವರು ಹೈದ್ರಾಬಾದ್ಗೆ ಇವತ್ತು ಹೋಗಲ್ಲ, ನಾಳೆ ಹೋಗ್ತೀವಿ ಅಂತವ್ರೆ. ಪ್ಲಾನು ಏನಾಗುತ್ತೋ ಗೊತ್ತಿಲ್ಲ. ಆದಷ್ಟು ಕರ್ನೂಲ್ ಸ್ಟೇ ಆಗೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಗೊತ್ತಿಲ್ಲ ಕರೆಕ್ಟಾಗಿ ಪ್ಲಾನ್ ಏನು ಅಂತ. ಅದು ಅಲ್ಲಿಗೆ ನೋಡೋಣ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಇವ್ರು ಎಲ್ಲಿ ಹಾಲ್ಟ್ ಮಾಡ್ತಾರೆ ಮತ್ತು ನಾನು ಎಲ್ಲಿ ಸ್ಟೇ ಆಗಬೇಕು ಅನ್ನೋದು ಅವಾಗ ಡಿಸೈಡ್ ಆಗುತ್ತೆ. ನಾನು ನಿಮ್ಗೆ ಹೇಳ್ತೀನಿ ಅವಾಗ. ಇನ್ನು ಹೈದ್ರಾಬಾದು 300 ಕಿಲೋಮೀಟ್ರ್ ಐತೆ, ಕರ್ನೂರು 80 ಕಿಲೋಮೀಟ್ರ್ ಐತೆ. ಸೊ ಅಲ್ಲಿಗೆ ಟೈಮ್ ಹತ್ತತ್ರ 8 ಗಂಟೆ ಆಗೋಯ್ತು. ಈಗ ಅವರು ಲಾರಿಯವರು ನೈಟು ಹೋಗಲ್ವಂತೆ, ಅವರು ಸ್ಟೇ ಆಗ್ತಾರಂತೆ ಇಲ್ಲೇ ಡಾಬಾ ಹತ್ರ. ನಾನು ಹಿಂದೆ ನೋಡ್ತಾ ಇದ್ರಲ್ಲಿ ಡಾಬಾ. ಇನ್ನು 300 ಕಿಲೋಮೀಟ್ರ್ ಐತೆ ಹೈದ್ರಾಬಾದು. ಆಲ್ರೆಡಿ 8 ಗಂಟೆ ಆಗಿರೋದ್ರಿಂದ ನಾನು ಕೂಡ ಅಷ್ಟೊಂದು ರಿಸ್ಕ್ ತಗೊಳಕ್ಕೆ ರೆಡಿ ಇಲ್ಲ, ಆಲ್ರೆಡಿ ನೈಟ್ ಆಗಿಬಿಟ್ಟೈತೆ. ಸೊ ಇಲ್ಲೇ ಎಲ್ಲಾದರೂ ಒಂದು ಹತ್ರ ಟೆಂಟ್ ಹಾಕ್ಕೊಂಡು ಸ್ಟೇ ಆಗಿಬಿಟ್ಟು ಬೆಳಗ್ಗೆ ಯಾವುದಾದ್ರೂ ವೆಹಿಕಲ್ ಹಿಡ್ಕೊಂಡು ಹೈದ್ರಾಬಾದ್ ಹೋಗೋಣ, ಅದು ಪ್ಲಾನ್. ಅವರು ಹೋಗ್ತಾರೆ ಹೈದ್ರಾಬಾದು, ಬಟ್ ಬೆಳಿಗ್ಗೆ ಅವರು ಕೂಡ ಬೆಳಿಗ್ಗೆ ಹೋಗ್ತಾರೆ. ಒಂದೇ ವೆಹಿಕಲಲ್ಲಿ ಟ್ರಾವೆಲ್ ಮಾಡೋದು ಒಂಥರ ಸ್ವಲ್ಪ ಬೋರಿಂಗ್ ಅನಿಸುತ್ತೆ. ಸೊ ಡಿಫ್ರೆಂಟ್ ವೆಹಿಕಲಲ್ಲಿ ಡಿಫ್ರೆಂಟ್ ಪರ್ಸನ್ ಜೊತೆ ಟ್ರಾವೆಲ್ ಮಾಡೋಣ ಅಂತ ಅಷ್ಟೇ ಪ್ಲಾನು. ಸೊ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.